ಗುರುಗಳೇ, ನಿನ್ನೆ ರಾತ್ರಿಯಿಂದ ತಮಗೆ ಆಹಾರನೇ ಇಲ್ಲ.
ನಿನಗೆ ಹಸಿವಾಗ್ತಾ ಇದೆಯೇನು?
ನನಗೆ ಹಸುವಾದ್ರೂ ತಡ್ಕೊಳ್ಳೋ ವಯಸ್ಸಿದೆ, ಆದರೆ ತಾವು ವಯಸ್ಸಾದವರು, ಅದಕ್ಕೆ ಹೇಳಿದೆ.
ಮನಸ್ಸು ದೃಢವಾಗಿದ್ರೆ ವಯಸ್ಸಿನ ಪ್ರಮೇಯವೇ ಇಲ್ಲ.
ದೇವರು ಕೊಟ್ಟ ಈ ದೇಹ ನಶ್ವರವಾದ್ರೂ ಅದು ಇರೋವರೆಗಾದ್ರೂ ಅದನ್ನ ಚೆನ್ನಾಗಿ ನೋಡ್ಕೋಬೇಕಲ್ವೇ ಗುರುಗಳೇ?
ಶರೀಫ, ಮಣ್ಣಿನ ಮುದ್ದೆಯಿಂದ ಯಾವ್ಯಾವ ಆಕೃತಿ ಮಾಡ್ಬೋದು?
ಪಶು ಪ್ರಾಣಿಗಳು, ಮಸೀದಿ, ಮಂದಿರ, ದೇವರ ವಿಗ್ರಹ, ಹೀಗೆ ನಾವು ಬಯಸಿದ ಆಕಾರನ ಮಾಡಬಹುದು.
ಹಾಗೆ ನಮ್ಮ ದೇಹನೂ ಒಂದು ಮಣ್ಣಿನ ಮುದ್ದೆ. ಅದನ್ನ ಯೋಗಿಯನ್ನಾಗಿ ಆದರೂ ಮಾಡ್ಬೋದು, ಭೋಗಿಯನ್ನಾಗಿ ಆದರೂ ಮಾಡ್ಬೋದು. ಆ ರೀತಿ ಮಾಡೋದು ನಮ್ಮ ಮನಸ್ಸು. ನಮ್ಮ ಮನಸ್ಸು ಬಯಸಿದ್ರೆ ನಾವು ನಿತ್ಯಾಹಾರಿಯಾಗಿಯೂ ಇರ್ಬೋದು, ನಿರಾಹಾರಿಯಾಗಿಯೂ ಇರ್ಬೋದು.
ಆದರೂ ದೇಹನ ಒಣಗಿಸೋದಕ್ಕಿಂತ ಸ್ವಲ್ಪ ನೀರಾದರೂ ಕುಡಿಬಹುದಲ್ವೇ? ತಾವು ಅಪ್ಪಣೆ ಕೊಟ್ರೆ ಊರೊಳಗೆ ಹೋಗಿ ಕುಡಿಯೋಕೆ ಸ್ವಲ್ಪ ನೀರು ತಗೊಂಡ್ಬರ್ತೀನಿ.
ಕುಡಿಯೋಕೆ ನೀರು.
ಜೈ ಶಂಕರಿ. ಕೈ ಹಿಡಿ ಮಗು, ಇದು ಏನು ಅಂತ ನಿನಗೆ ಗೊತ್ತಾ?
ಗುರುಪ್ರಸಾದ, ಪಾದೋದಕ, ದಿವ್ಯತೀರ್ಥ.
ವಿಷವೂ ಆಗಿರಬಹುದಲ್ಲ?
ವಿಷವೇ ಆಗಿದ್ದರೂ ಗುರುಸ್ಪರ್ಶದಿಂದ ಅಮೃತವಾಗುತ್ತೆ. ಈ ಅಮೃತವೇ ನನ್ನಲ್ಲಿರುವ ವಿಷಯ ವಾಸನೆಗಳನ್ನು ಕೊಲ್ಲುತ್ತೆ.
ಆ <laughs> ಇದು ಶಂಕರಿ.
ಶಂಕರಿ, ಶಂಕರಿ ಅಂದ್ರೆ?
ಇದನ್ನು ಕುಡಿದರೆ ಮತ್ತು ಬರುತ್ತೆ.
ಆ ಗುರುಗಳೇ, ಸನ್ಮಾರ್ಗದಲ್ಲಿ ನಡೆಯುವ ನೀವು ಸುರಾಪಾನ ಮಾಡ್ತೀರಾ?
<laughs> ಮಗು, ಇದನ್ನು ಸೇವಿಸಿದಾಗ ಮತ್ತು ಬರುತ್ತೆ ನಿಜ. ಆದರೆ ಅಳತೆ ಮೀರಿದರೆ ಅಮೃತವೂ ವಿಷವಾಗುತ್ತೆ ಅನ್ನೋದನ್ನ ಮನದಲ್ಲಿಟ್ಟುಕೊಳ್ಳಬೇಕು. ನಾವು ಧ್ಯಾನದಲ್ಲಿ ಕುಳಿತಾಗ ಬಾಹ್ಯ ಪ್ರಪಂಚದ ಜಂಜಾಟದಿಂದ ಮನಸ್ಸು ಅಸ್ಥಿರವಾಗಿ ನಮ್ಮ ಧ್ಯಾನದ ಗುರಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಅದಕ್ಕೆ ಈ ಮತ್ತು ತರುವ ಶಂಕರಿಯನ್ನು ನಮ್ಮ ಮನಸ್ಸಿನ ಅಳತೆಗೆ ತಕ್ಕಂತೆ ಸೇವಿಸಿ ಭಗವಂತನ ಧ್ಯಾನದಲ್ಲಿ ಅಂತರ್ಮುಖಿಯಾದರೆ ಅದೇ ಗುಂಗಿನಲ್ಲಿ ಈ ಶಂಕರಿ ನಮ್ಮ ಮನಸ್ಸನ್ನು ತನ್ನ ಹಿಡಿತದಲ್ಲಿಟ್ಟು ನಮ್ಮ ಧ್ಯಾನದ ಚಿತ್ತವನ್ನು ಯಾವ ಅಡೆತಡೆಗಳೂ ಇಲ್ಲದಂತೆ ಓಂಕಾರನಾದ ಪ್ರಪಂಚದಲ್ಲಿ ಬಂಧಿಸುತ್ತದೆ. ನಾನು ಕಂಡುಕೊಂಡ ಸಿದ್ಧಿಯ ಮಾರ್ಗ ಇದು. ಶಂಕರಿ ಅಂದರೆ ಪಾರ್ವತಿ, ಪರಶಿವನ ರಾಣಿ. ಶಂ ಅಂದರೆ ಒಳ್ಳೆಯದನ್ನ, ಕರಿ ಅಂದರೆ ಮಾಡುವವಳು ಶಂಕರಿ. ಇದನ್ನ ತೀರ್ಥವೆಂದು ಭಾವಿಸಿದರೆ ತೀರ್ಥ, ಇಲ್ಲದಿದ್ದರೆ ನಮ್ಮ ಶ್ರಮ ವ್ಯರ್ಥ.
ಶರೀಫ, ನಾ ಕೇಳಿದ್ದನ್ ತಂದ್ಕೊಡ್ತೀನಿ ಅಂತ ಮಾತು ಕೊಡ್ತೀಯಾ?
ಈ ತನು ಮನ ಯಾವತ್ತೋ ನಿಮ್ಮದಾಗಿರುವಾಗ ಮಾತು ಕೊಡಬೇಕೆ? ನೀವು ಹೇಳಿದ್ದನ್ನ ನಡೆಸ್ಕೊಡೋದೇ ನನ್ನ ಕರ್ತವ್ಯ. ಅದೇನು ಅಂತ ಹೇಳಿ ತಪ್ಪದೇ ನಡೆಸ್ಕೊಡ್ತೀನಿ.
ನನಗೆ ಶಂಕರಿ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ, ತಂದು ಕೊಡ್ತೀಯಾ?
ಶಂಕ್ರಿನಾ? ಗುರುಗಳೇ, ಅದು ಕೆಟ್ಟದ್ದಲ್ವೇ?
ಎಲ್ಲ ಆ ತಾಯಿ ಶಾಕಂಭರಿ ಇಚ್ಛೆ.
ಆಯಿತು ಗುರುಗಳೇ,
ಶರೀಫ, ದುಡ್ಡಿಲ್ಲ ಅಂತ ಯೋಚನೆ ಮಾಡಬೇಡ. ಆ ಸಾರಾಯಿ ಅಂಗಡಿ ಕಲಾಲ ಪರ್ಸಪ್ಪನ ಹತ್ರ ಹೋಗಿ ಶಂಕರಿ ಬೇಕು ಅಂತ ಕೇಳು. ಆ ತಾಯಿ ದ್ಯಾಮವ್ವನ ದಯೆ ನಿನ್ ಮೇಲಿದೆ.
ಆಯ್ತು ಗುರುಗಳೇ, ಈಗಲೇ ತರ್ತೀನಿ.
ಶರೀಫ, ಹಾಗೆ ಪರ್ಸಪ್ಪನ ತತ್ರಾಣಿ ಬೇಕು ಅಂತ ಕೇಳು, ಕೊಡ್ತಾನೆ.
ಆಯ್ತು.